ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸಾ ಪ ಸಾ ಪ ಸಾ ಪ ಸ.
ತ್ರಿಶ್ರ ಅಂದರೆ ಮೂರು, ಅಂದರೆ ಜಾತಿಗೆ ಮೂರು ಅಕ್ಷರ ಅಂತ.
ಹಾಂ.
ಜಾತಿಗೆ ಮೂರು ಅಕ್ಷರ ಅಂದರೆ ಲಘುಗೆ ಮೂರು ಅಕ್ಷರ ಅಂತ ತಿಳ್ಕೊಬೇಕು.
ಮೂರು ಅಕ್ಷರ.
ಅದು ಮುಂಚೆನೇ ಹೇಳಿದ್ದೀನಲ್ವಾ?
ಹ್ಞೂ ಹ್ಞೂ.
ಲಘುಗೆ ಎಷ್ಟು ಅಕ್ಷರ ಬರ್ತದೆ, ಜಾತಿಗೆ ಅಷ್ಟು ಅಕ್ಷರ. ಜಾತಿಗೆ ಎಷ್ಟು ಅಕ್ಷರ ಅಂದ್ರೆ ಒಂದೇ, ಲಘುಗೆ ಎಷ್ಟು ಅಕ್ಷರ ಅಂದ್ರೆ ಒಂದೇ. ಇದು ತ್ರಿಪುಟ ತಾಳ ಅಂದರೆ ಆದಿತಾಳ ಅಂತ, ಆದಿತಾಳ ಥರನೇ.
ಹ್ಞೂ.
ಆದಿತಾಳಕ್ಕೂ ನಿಜವಾದ ಹೆಸರು ಚತುರ್ಷ ಜಾತಿ ತ್ರಿಪುಟ ತಾಳ ಅಂತಲೇ. ಅದು ಹೇಳಿದ್ದೆ ಒಂದ್ಸರಿ.
ಹಾಂ.
ಆದಿ ಅಂದರೆ ಪ್ರಾರಂಭ ಅಂತ.
ಹ್ಞೂ.
ಸಂಗೀತಾಭ್ಯಾಸದ ಪ್ರಾರಂಭದಲ್ಲಿಯೇ ಈ ತಾಳವನ್ನು, ಯಾವ ತಾಳವನ್ನು, ಚತುರ್ಷ ಜಾತಿ ತ್ರಿಪುಟ ತಾಳವನ್ನು ಬಳಸ್ಕೊಂಡಿರೋದ್ರಿಂದ ಇದಕ್ಕೆ ಆದಿತಾಳ ಅಂತ ಹೆಸರು ಬಂದು ಆ ಹೆಸರೇ ರೂಢಿಲಿರೋದು. ನಿಜವಾದ ಹೆಸರು ಎಷ್ಟೋ ಜನ ಕೇಳಿದ್ರೆ ಕೆಲವು ಟೈಮು ನಿಜವಾದ ಹೆಸರು ಚತುರ್ಷ ಜಾತಿ ತ್ರಿಪುಟ ತಾಳ.
ಹಾಂ.
ಅದೇ ಆದಿತಾಳ ಅನ್ನೋದೇ ರೂಢಿಲಿರೋದು ಹೆಸರು. ಅದೇ ಥರ ತ್ರಿಶ್ರ ಜಾತಿ ತ್ರಿಪುಟ ತಾಳ ಅಂದರೆ ಸೇಮ್ ಆದಿತಾಳ ಥರನೇ, ಅಂಗಗಳು ಸೇಮು, ಒಂದು ಲಘು ಎರಡು ಧೃತಗಳು.
ಹಾಂ. ಹ್ಞೂ.
ಅದರಲ್ಲಿ ಚತುರ್ಷ ಜಾತಿಗೆ ಲಘು 4 ಅಕ್ಷರ ಬರುತ್ತೆ, ಇದಕ್ಕೆ 3 ಅಕ್ಷರ ಬರುತ್ತೆ ಅಷ್ಟೇ.
ಹ್ಞೂ. ಮೂರು ಅಕ್ಷರ. ಹ್ಞೂ.
ನೋಡಿ, ಸಾ ರೇ ಗ ಸಾ ರೇ ಗ ಮ
ಸ ರೇ ಗ ಸ ರೇ ಗ ಮ
ರೇ ಗ ಮ ರೇ ಗ ಮ ಪ
ರೇ ಗ ಮ ರೇ ಗ ಮ ಪ
ಗ ಮ ಪ ಗ ಮ ಪ ದ
ಗ ಮ ಪ ಗ ಮ ಪ ದ
ಮ ಪ ದ ಮ ಪ ದ ನೆ
ಮ ಪ ದ ಮ ಪ ದ ನಿ
ಪ ದ ನೆ ಪ ದ ನೆ ಸ
ಪ ದ ನಿ ಪ ದ ನಿ ಸ
ಸ ನೇ the ಸ ನೇ the ಪ
ಸ ನಿ ದ ಸ ನಿ ದ ಪ.
ನೇ the ಪ ನೇ the ಪ ಮ
ನಿ ದ ಪ ನಿ ದ ಪ ಮ.
The ಪ ಮ the ಪ ಮ ಗ
ದ ಪ ಮ ದ ಪ ಮ ಗ.
ಪ ಮ ಗ ಪ ಮ ಗ ರೇ
ಪ ಮ ಗ ಪ ಮ ಗ ರೇ.
ಮ ಗ ರೇ ಮ ಗ ರೇ ಸ.
ಮ ಗ ರೇ ಮ ಗ ರೇ ಸ.
ಸ ರೇ ಗ ಸ ರೇ ಗ ಮ
ರೆ ಗ ಸ ರೇ ಗ ಮ.
ರೇ ಗ ಮ ರೇ ಗ ಮ ಪ
ರೇ ಗ ಮ ರೇ ಗ ಮ ಪ.
ಗ ಮ ಪ ಗ ಮ ಪ the
ಗ ಮ ಪ ಗ ಮ ಪ ದ.
ಮ ಪ the ಮ ಪ the ನೆ
ಮ ಪ ದ ಮ ಪ ದ ನಿ.
ಪ the ನೆ ಪ the ನೆ ಸ
ಪ ದ ನಿ ಪ ದ ನಿ ಸ.
ಸ ನೆ the ಸ ನೆ the ಪ
ಸ ನಿ ದ ಸ ನಿ ದ ಪ.
ನೆ the ಪ ನೆ the ಪ ಮ
ನಿ ದ ಪ ನಿ ದ ಪ ಮ.
ದ ಪ ಮ the ಪ ಮ ಗ
ದ ಪ ಮ ದ ಪ ಮ ಗ.
ಪ ಮ ಗ ಪ ಮ ಗ ರೇ
ಪ ಮ ಗ ಪ ಮ ಗ ರೇ.
ಮ ಗ ರೇ ಮ ಗ ರೇ ಸ.
ಮ ಗ ರೇ ಮ ಗ ರೇ ಸ.
ಸ ರೇ ಗ ಸ ರೇ ಗ ಮ ರೇ ಗ ಮ ರೇ ಗ ಮ ಪ
ಸ ರಿ ಗ ಸ ರಿ ಗ ಮ ರಿ ಗ ಮ ರಿ ಗ ಮ ಪ.
ಗ ಮ ಪ ಗ ಮ ಪ the ಮ ಪ the ಮ ಪ the ನಿ
ಗ ಮ ಪ ಗ ಮ ಪ ದ ಮ ಪ ದ ಮ ಪ ದ ನಿ.
ಪ the ನಿ ಪ the ನಿ ಸ ಸ ನಿ the ಸ ನಿ the ಪ ಪ the
ದ ನಿ ಪ ದ ನಿ ಸ ಸ ನಿ ದ ಸ ನಿ ದ ಪ.
ನಿ the ಪ ನಿ the ಪ ಮ the ಪ ಮ the ಪ ಮ ಗ ನಿ
ನಿ ದ ಪ ನಿ ದ ಪ ಮ ದ ಪ ಮ ದ ಪ ಮ ಗ.
ಪ ಮ ಗ ಪ ಮ ಗ ರಿ ಮ ಗ ರಿ ಮ ಗ ರಿ
ಪ ಮ ಗ ಪ ಮ ಗ ರಿ ಮ ಗ ರಿ ಮ ಗ ರಿ ಸ. ಸ ರಿ ಗ ಸ ರಿ ಗ ಮ ರಿ ಗ ಮ ರಿ ಗ ಮ ಪ ಗ ಮ ಪ ಗ ಮ ಪ ದ ಮ ಪ ದ ಮ ಪ ದ ನಿ.
ಪ ದ ನಿ ಪ ದ ನಿ ಸ ಸ ನಿ ದ ಸ ನಿ ದ ಪ ನಿ ದ ಪ ನಿ ದ ಪ ಮ ದ ಪ ಮ ದ ಪ ಮ ಗ ಪ ಮ ಗ ಪ ಮ ಗ ರಿ ಮ ಗ ರಿ ಮ ಗ ರಿ ಸ ಸ ರಿ ಗ ಸ ರಿ ಗ ಮ ರಿ ಗ ಮ ರಿ ಗ ಮ ಪ ಗ ಮ ಪ ಗ ಮ ಪ ದ ಮ ಪ ದ ಮ ಪ ದ ನಿ ಪ ದ ನಿ ಪ ದ ನಿ ಸ ಸ ನಿ ದ ಸ ನಿ ದ ಪ ನಿ ದ ಪ ನಿ ದ ಪ ಮ ದ ಪ ಮ ದ ಪ ಮ ಗ ಪ ಮ ಗ ಪ ಮ ಗ ರಿ ಮ ಗ ರಿ ಮ ಗ ರಿ ಸ.
ಹಾಂ.
ಸ ರಿ ಗ ಸ ರಿ ಗ ಮ ರಿ ಗ ಮ ರಿ ಗ ಮ ಪ ಗ ಮ ಪ ಗ ಮ ಪ ಧ ಮ ಪ ಧ ಮ ಪ ಧ ನಿ ಪ ಧ ನಿ ಪ ಧ ನಿ ಸ ಸ ನಿ ಧ ಸ ನಿ ಧ ಪ ನಿ ಧ ಪ ನಿ ಧ ಪ ಮ ಧ ಪ ಮ ಧ ಪ ಮ ಗ ಪ ಮ ಗ ಪ ಮ ಗ ರಿ ಮ ಗ ರಿ ಮ ಗ ರಿ ಸ ಸ ರಿ ಗ ಸ ರಿ ಗ ಮ ರಿ ಗ ಮ ರಿ ಗ ಮ ಪ ಗ ಮ ಪ ಗ ಮ ಪ ಧ ಮ ಪ ಧ ಮ ಪ ಧ ನಿ ಪ ಧ ನಿ ಪ ಧ ನಿ ಸ ಸ ನಿ ಧ ಸ ನಿ ಧ ಪ ನಿ ಧ ಪ ನಿ ಧ ಪ ಮ ಧ ಪ ಮ ಧ ಪ ಮ ಗ ಪ ಮ ಗ ಪ ಮ ಗ ರಿ ಮ ಗ ರಿ ಮ ಗ ರಿ ಸ ಸ ರಿ ಗ ಸ ರಿ ಗ ಮ ರಿ ಗ ಮ ರಿ ಗ ಮ ಪ ಗ ಮ ಪ ಗ ಮ ಪ ದ ಮ ಪ ದ ಮ ಪ ದ ನಿ ಪ ದ ನಿ ಪ ದ ನಿ ಸ ಸ ನಿ ದ ಸ ನಿ ದ ಪ ನಿ ದ ಪ ನಿ ದ ಪ ಮ ದ ಪ ಮ ದ ಪ ಮ ಪ ಮ ಗ ಪ ಮ ಗ ರಿ ಮ ಗ ರಿ ಮ ಗ ರಿ ಸ ಸ ರಿ ಗ ಸ ರಿ ಗ ಮ ರಿ ಗ ಮ ರಿ ಗ ಮ ಪ ಗ ಮ ಪ ಗ ಮ ಪ ದ ಮ ಪ ದ ಮ ಪ ದ ನಿ ಪ ದ ನಿ ಪ ದ ನಿ ಸ ಸ ನಿ ದ ಸ ನಿ ದ ಪ ನಿ ದ ಪ ನಿ ದ ಪ ಮ ದ ಪ ಮ ದ ಪ ಮ ಗ ಪ ಮ ಗ ಪ ಮ ಗ ರಿ ಮ ಗ ರಿ ಮ ಗ ರಿ ಸ.
ಸ ಪ ಸ ಪ ಸ ಪ ಸ.